ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹೊಂಟೀವ್ರಿ, ಹೊಸ ಹೋಟೆಲ್ ಹೇಳುತ್ತಿದ್ದೇವೆ. ಅದು ನಿಮಗೆ ತೋರಿಸ್ಬೇಕಂತ ರಸ್ತೆ ತೋರಿಸಿದ್ದೇನೆ. ಇದು ಬಂದ್ಬಿಟ್ಟು ದೇವಿನಗರ್ ರೀ. ಈ ಪ್ರೆಸೆಂಟ್ ನಾವಿರೋದು ದೇವಿನಗರ್. ಇಲ್ಲಿಂದ ಸೀದಾ ಹೋಗಬೇಕು ನೋಡ್ರಿ. ಇದೊಂದು ಪೆಟ್ರೋಲ್ ಬಂಕ್ ಬರ್ತಾ. ಈ ಪೆಟ್ರೋಲ್ ಬಂಕ್ಲಿಂದ ಜರ ಮುಂದೆ ಬರೋಕೆ ಸೀದಾನ ಹಂಗೆ ರೈಟ. ಇದು ನೋಡ್ರಿ, ಒಂದ್ಸಲ ಪೆಟ್ರೋಲ್ ಬಂಕ್ ಅದು. ಒಂದ್ಸಲ ರಸ್ತೆ ನೋಡಿ, ಇದು ಖಾದ್ರಿ ಚೌಕ್ ದರ್ಗಾರ್ ಇದು. ಇದ್ರ ಅಪೋಸಿಟ್ ರಸ್ತೆ ಇದೆ. ಅದರ ಅಪೋಸಿಟ್ ರಸ್ತೆ ಈ ಸೈಡ್ ನೋಡಿ. ಈ ರಸ್ತೆಯಿಂದ ಸೀದಾ ಹೋಗ್ಬೇಕ್ರಿ ಮುಂದೆ. ಇಲ್ಲಿಂದ ಮಿನಿಮಮ್ ಬಾಳೆ ಒಂದು 50ರಿಂದ 60 ಮೀಟ್ರ್ ಅಷ್ಟೇ ರೀ ಸೀದಾ ಹೋದ್ರ. ನೋಡ್ರಿ, ತೋರಿಸ್ತೀನಿ ಅಲ್ಲಿ. ಇಲ್ಲಿಂದ ನೋಡಿ ಸೀದಾ ಅಲ್ಲೇ ನೋಡಿ, ಇಲ್ಲಿ ಸೀದಾ ಇಲ್ಲೇ ಲೆಫ್ಟ್ ಸೈಡ್ ಅದ ರೀ ದುಕಾನ. ಈಗ ಪಾರ್ಕ್ ಮಾಡ್ತೀನಿ ನೋಡ್ರಿ ಇಲ್ಲಿ. ಇಲ್ಲಿ ಆಟೋ ಮುಂದೆ ಅದ ರೀ. ಈಗ ಬಂದು ನೋಡ್ರಿ ಇಲ್ಲಿ. ಇನ್ನು ನೋಡ್ರಿ, ದರ್ಗಾ ಕಾಣ್ತಿದೆ. ಖಾದ್ರಿ ಚೌಕ್ ಇದ್ರಿ. ಎಲ್ಲರೂ ಬನ್ನಿ, ಸೋಮವಾರ ನಮ್ಮ ಹೋಟೆಲ್ ಓಪನಿಂಗ್ ಇದೆ. ಇದು ಬಂದ್ಬಿಟ್ಟು ನಿಯರ್ ಖಾದ್ರಿ ಚೌಕ್, ಖಾದ್ರಿ ಚೌಕ ಅಪೋಸಿಟ್, ದರ್ಗಾ ಅಪೋಸಿಟ್ ಇದೆ. ಎಲ್ಲರೂ ಆ ರಸ್ತೆಯಲ್ಲಿ ಮೂರನೇ ಶಾಪ್ ಇದೆ ನೋಡಿ ಒಂದ್ಸಲ ರಸ್ತೆನೂ. ಇಲ್ಲೇ ಬನ್ನಿ. ಸೋಮವಾರ ಬೆಳಗ್ಗೆ ಓಪನಿಂಗ್ ಇದೆ, ತಪ್ಪದೆ ದಯವಿಟ್ಟು ಬನ್ನಿ ಎಲ್ಲರೂ. ಇವತ್ತು ವರ್ಕ್ ಚಾಲೂ ಮಾಡ್ತೀವಿ ರೀ. ನಾಳೆಗೆ ಸಂಡೇ ಆದ ನಂತರ ಮಂಡೇ ಓಪನಿಂಗ್ ಇದೆ. ಹಂಗಾಗಿ ಇವತ್ತು ಎಲ್ಲ ಸ್ವಚ್ಛ ಮಾಡುತ್ತಿದ್ದೇವೆ. ಎಲ್ಲರೂ ನೋಡಿ ಒಂದ್ಸಲ.
ನೋಡ್ರಿ, ನಮ್ಮ ಮಾಮನ ಹೋಟೆಲ್ ಬಂದಿದ್ದಾವ. ಈಗ ರೆಡಿ ಆಗ್ತದ ಸೋಮಕ್ಕ. ನೀವು ಬರ್ರಿ, ನೋಡ್ರಿ, ಭಾರಿ ಅದ ನೋಡ್ರಿ.